Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವಿವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಸರಿಸ್ಕಾ ಹುಲಿ ಮೀಸಲು ಪ್ರದೇಶ ಅಥವಾ Sariska Tiger Reserve ಫಾರೆಸ್ಟ್ ಬಗ್ಗೆ. ಸೊ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಹೋಗೋಣ. ಸೊ ಮೊದಲಿಗೆ ಏನಕ್ಕೆ ಕಾಂಟೆಕ್ಸ್ನಲ್ಲಿ ಇತ್ತು ಅಥವಾ ಏನಕ್ಕೆ ನ್ಯೂಸಲ್ಲಿ ಇತ್ತು ಅಂತ ಬಂದಾಗ, ಇತ್ತೀಚೆಗೆ ಈ ಒಂದು ಟೈಗರ್ ರಿಸರ್ವ್ ಅಥವಾ ಈ ಹುಲಿ ಮೀಸಲು ಪ್ರದೇಶದ ಒಂದು ಗಡಿ ಪ್ರದೇಶವನ್ನು, ಅಂದ್ರೆ ಲೈಕ್ ಏನು ಲೈಕ್ ಲಿಮಿಟ್ಸ್ ಏನಿದೆ, ಅಂದ್ರೆ ಲೈಕ್ ಏನು ಪ್ರದೇಶದ ಒಂದು ಎಲ್ಲೆ ಏನಿದೆ, ಸೊ ಅದನ್ನ ಆಲ್ಟರ್ ಮಾಡುವಂತಹ ಒಂದು ನಿರ್ಧಾರವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಳಲಾಗಿದೆ. ಸೊ ಅದರಿಂದಾಗಿ ಈ ಒಂದು Sariska Tiger Reserve ಈ ಸುದ್ದಿನಲ್ಲಿತ್ತು. ಸೊ ಟೈಗರ್ ರಿಸರ್ವ್ ಬಗ್ಗೆ ನೋಡ್ತಾ ಬಂದಾಗ ಇದು ಮುಖ್ಯವಾಗಿ ನಮಗೆ ರಾಜಸ್ಥಾನದಲ್ಲಿ ಇದೆ ಅನ್ನುವಂಥದ್ದು, ರಾಜಸ್ಥಾನದ ಅರಾವಳಿ ಪರ್ವತಗಳ ಒಂದು ರೇಂಜ್ನಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದು. Sariska Tiger Reserve ಅನ್ನುವಂಥದ್ದು ರಾಜಸ್ಥಾನದ ಆಳ್ವಾರ್ನ ಒಂದು ಜಿಲ್ಲೆನಲ್ಲಿ ಇದೆ. ಲೈಕ್ ಆಳ್ವಾರ್ ಏನ ರಾಜಸ್ಥಾನದ ಉತ್ತರ ಭಾಗದಲ್ಲಿ ಕಂಡು ಬರುವಂತಹ ಆಳ್ವಾರ್ ಜಿಲ್ಲೆನಲ್ಲಿ ಅಥವಾ ಈ ಅರಾವಳಿ ಪರ್ವತ ಶ್ರೇಣಿಗಳ ಒಂದು ಶ್ರೇಣಿಯಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದು. ಸೊ ಇದ್ರ ಜೊತೆಗೆ ಇದೊಂದು ನೈಸರ್ಗಿಕವಾದಂತಹ ಒಂದು ಪರ್ವತ ಶ್ರೇಣಿ. ಅರಾವಳಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಪಂಚದ ಅತ್ಯಂತ ಹಳೆಯ ಒಂದು ಏನು ಪರ್ವತ ಶ್ರೇಣಿಗಳು ಕೂಡ ಅದು ಒಂದು ಅನ್ನುವಂಥದ್ದು. ಈ ಒಂದು ಸರಿಸ್ಕಾ ಹುಲಿ ಮೀಸಲು ಪ್ರದೇಶವನ್ನ ಲೈಕ್ ಅದು ಇತಿಹಾಸವನ್ನು ನೋಡ್ತಾ ಬಂದಾಗ ಮೊದಲಿಗೆ 1955ರಲ್ಲಿ ಇದನ್ನ ನೈಸರ್ಗಿಕ ಮೀಸಲು ಪ್ರದೇಶ ಅಂತ ಯೂಶಲಿ ಅದನ್ನ ರೆಕಗ್ನೈಸ್ ಮಾಡಲಾಗುತ್ತೆ. ಆ ನಂತರದಲ್ಲಿ 1979ರಲ್ಲಿ ಇದನ್ನ ರಾಷ್ಟ್ರೀಯ ಉದ್ಯಾನವನ ಅಂತಲೂ ಕೂಡ ರೆಕಗ್ನೈಸ್ ಮಾಡಲಾಗುತ್ತೆ. ಸೊ ಇದಕ್ಕಿಂತ ಮುಂಚೆ ಅದನ್ನ ಹುಲಿ ಸಂರಕ್ಷಣಾ ಪ್ರದೇಶ ಅಂತಲೂ ಕೂಡ ಇದು ಮಾಡಲಾಗುತ್ತೆ. ಅರೌಂಡ್ 1978ರ ಒಂದು ಆಸುಪಾಸಿನಲ್ಲಿ, ಅಂದ್ರೆ ಲೈಕ್ ಪ್ರಾಜೆಕ್ಟ್ ಟೈಗರ್ ಅಂತ ನಾವೇನ್ ಕರಿತೀವಿ ಅದರ ಒಂದು ಇನಿಷಿಯೇಟಿವ್ ನ ಭಾಗವಾಗಿ ಸರಿಸ್ಕಾ ರೈಗನ್ನು ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಅದನ್ನ ರೆಕಗ್ನೈಸ್ ಮಾಡಲಾಗುತ್ತೆ. ಅದು ಬಿಟ್ಟು ಒಂದು ವರ್ಷ ಆದ್ಮೇಲೆ 1979ರಲ್ಲಿ ಅದನ್ನ ರಾಷ್ಟ್ರೀಯ ಅಥವಾ ನ್ಯಾಷನಲ್ ಪಾರ್ಕ್ ಅಂತಲೂ ಕೂಡ ಅದಕ್ಕೆ ರೆಕಗ್ನೈಸ್ ಮಾಡಲಾಗುತ್ತೆ. ಅದ್ರ ಜೊತೆಗೆ ಈ ರಾಷ್ಟ್ರೀಯ ಪ್ರದೇಶದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದು ಮುಂಚೆ ಇದನ್ನ ನಾವು ಲೈಕ್ ಅಲ್ಲಿನ ಆಳ್ವಾರ್ ರಾಜಮನೆತನಗಳು ಏನೇನಿದ್ದು ಅವರ ಒಂದು ಬೇಟೆ ಆಡುವಂತಹ ಒಂದು ಪ್ರದೇಶ ಆಗಿತ್ತು ಅಂತಲೂ ಕೂಡ ಕಂಡು ನೋಡ್ಬೋದು. ಅದ್ರ ಜೊತೆಗೆ ಅದು ಕುರುಹುಗಳಾಗಿ ಈ ಒಂದು ರಾಷ್ಟ್ರೀಯ ಉದ್ಯಾನವನ ಅಥವಾ ಈ ಒಂದು ಸರಿಸ್ಕಾ ಟೈಗರ್ ರಿಸರ್ವ್ನ ಒಂದು ಪ್ರದೇಶಗಳಲ್ಲಿ ಅತ್ಯಂತ ಲೈಕ್ ಸುಂದರವಾದಂತಹ ಹಾಳು ಬಿದ್ದಂತಹ ದೇವಾಲಯಗಳಾಗಿರ್ಬೋದು, ಕೋಟೆ ಕೊತ್ತಲುಗಳಾಗಿರ್ಬೋದು, ಮಂಟಪಗಳಾಗಿರ್ಬೋದು, ಅರಮನೆಗಳು ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಬರ್ತೀವಿ. ಸೊ ಅದ್ರಲ್ಲಿ ಮುಖ್ಯವಾಗಿ ಕಂಡು ಬರುವಂಥದ್ದು ಕಂಕರ್ವಾಡಿ ಕೋಟೆ, ಅದು ಕಂಕರ್ವಾಡಿ ಫೋರ್ಟ್ ಅಂತಲೂ ಕೂಡ ಕರೀತಾರೆ. ಸೊ ಅದು ಈ ಒಂದು ಲೈಕ್ ಏನು ಹುಲಿ ಮೀಸಲು ಪ್ರದೇಶದ ಒಂದು ಮಧ್ಯಭಾಗದಲ್ಲೇ ಕಂಡು ಬರುತ್ತೆ ಕಂಕರ್ವಾಡಿ ಫೋರ್ಟ್ ಅಥವಾ ಕಂಕರ್ವಾಡಿ ಕೋಟೆ ಅಂತಲೂ ಕೂಡ ನೋಡ್ತಾ ಬರ್ಬೋದು. ಅಂಡ್ ಇಲ್ಲಿ ನಮಗೆ ಲೈಕ್ ಏನು ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಅಥವಾ ದಾರಾಶಿಕೋವನ್ನ ಇಲ್ಲಿ ಬಂಧಿಸಿದ್ದ ಈ ಕಂಕರ್ವಾಡಿ ಏನು ಒಂದು ಕೋಟೆ ಒಳಗಡೆ ಔರಂಗಜೇಬು ತನ್ನ ಮಲತಂಬ ತಮ್ಮನಾದಂತಹ ದಾರಾಶಿಕೋವನ್ನ ಇಲ್ಲಿ ಬಂಧಿಸಿಟ್ಟಿದ್ದ ಅನ್ನುವಂಥದ್ದು ಒಂದು ಪುರಾವೆಗಳನ್ನು ಅಥವಾ ಲೈಕ್ ಐತಿಹ್ಯಗಳನ್ನು ನಾವು ನೋಡ್ತಾ ಬರ್ಬೋದು. ಅಂಡ್ ಅದ್ರ ಜೊತೆಗೆ ಹನುಮಂತನಿಗೆ ಏನು ಪ್ರಸಿದ್ಧವಾದಂತಹ ಪಾಂಡುಪೋಲ್ ಅನ್ನುವಂತಹ ಒಂದು ದೇವಾಲಯವನ್ನು ಕೂಡ ನಾವು ನೋಡ್ತಾ ಬರ್ತೀವಿ. ಸೊ ತುಂಬ ಹಳೆಯ ಕಾಲದಂತಹ ದೇವಾಲಯಗಳು, ಅರಮನೆಗಳು ಅಥವಾ ಪಾಂಡುಪೋಲ್ ಹನುಮಂತನ ದೇವಸ್ಥಾನಗಳು ಇವೆಲ್ಲವೂ ಇದೆ. ಇದ್ರ ಜೊತೆಗೆ ಭಾಂಗರ್ ಕೋಟೆ ಅನ್ನುವಂಥದ್ದು ಅಥವಾ ಅಜಬ್ಗಢ ಅನ್ನುವಂಥದ್ದು, ಪ್ರತಾಪ್ಗಢ ಅನ್ನುವಂಥದ್ದು, ಅದ್ರ ಜೊತೆಗೆ ಸಿಲಿಫೆಸ್ ಸರೋವರ ಅಥವಾ ಕೆರೆಗಳನ್ನು ನಾವೇನು ಕರ್ಕೋತೀವಿ ಅದನ್ನು ಸರೋವರಗಳು ಅಂತಲೂ ಕೂಡ ಕರ್ಕೋತಾರೆ. ಹಾಗೆ ಸಿಲಿಫೆರ್ ಸರೋವರಗಳಾಗಿರ್ಬೋದು ಅಥವಾ ಜೈಸಮುಂದ್ ಸರೋವರಗಳಾಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು Sariska Tiger Reserve ಅಲ್ಲಿ ಕಂಡು ಬರ್ತವೆ ಅನ್ನುವಂಥದ್ದು ಗೊತ್ತಿರಬೇಕು. ಇದ್ರ ಜೊತೆಗೆ ಇದ್ರ ಸ್ಥಳಾಕೃತಿಯನ್ನು ನೋಡ್ತಾ ಬಂದಾಗ ಮೊದಲು ಇಲ್ಲಿ ಒಂದು ಲೈಕ್ ಕುರ್ಚುಳುಗಳು ಅಥವಾ ಲೈಕ್ ಏನು ಲೈಕ್ ಮುಳ್ಳಿನ ಅಂದ್ರೆ ಲೈಕ್ ಶುಷ್ಕವಾದಂತಹ ಕಾಡು ಪ್ರದೇಶಗಳನ್ನು ಕಂಡು ಬರುವಂಥದ್ದು ಅಥವಾ ಹುಲ್ಲುಗಾವಲು ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತವೆ. ಬೆಟ್ಟದ ಸಣ್ಣ ಪುಟ್ಟ ಬೆಟ್ಟಗಳು, ಬಂಡೆಗಳು ಅಥವಾ ಏನು ಅರೆ ಲೈಕ್ ಪತನಶೀಲ ಅನ್ನೋದಕ್ಕೂ ಕರ್ಕೋಬಹುದು ಅಥವಾ ಲೈಕ್ ಎಲೆ ಉದುರುವಂತಹ ಕಾಡುಗಳನ್ನು ಕೂಡ ನಾವು ಇದ್ರಲ್ಲಿ ಕಂಡು ಬರ್ತೀವಿ. ಸೊ ಇನ್ನು ಸಸ್ಯವರ್ಗಕ್ಕೆ ಬಂದಾಗ ಮುಖ್ಯವಾಗಿ ಇಲ್ಲಿ ಬೆಳೆಯುವಂತಹ ಒಂದು ಸಸ್ಯಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ನಮಗೆ ಮುಖ್ಯವಾಗಿ ಬೆಳೆಯುವಂಥದ್ದು ಉಷ್ಣವಲಯದ ಎಲೆ ಉದುರುವಂತಹ ಕಾಡುಗಳನ್ನ ಅಥವಾ ಏನು ಉತ್ತರ ಉಷ್ಣವಲಯದಲ್ಲಿ ಒಂದು ಮುಳ್ಳಿನ ಅರಣ್ಯ ಅನ್ನೋದು ಏನಿರುತ್ತೆ, ಸೊ ಅದು ಹೆಚ್ಚು ಪ್ರಮಾಣದಲ್ಲಿ ಇಲ್ಲಿ ನಮಗೆ ಕಂಡು ಬರಲಾಗುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ದೋಕ್ ಅನ್ನುವಂತಹ ಮರಗಳು, ಈ ಸರಿಸ್ಕಾ ಟೈಗರ್ ರಿಸರ್ವ್ನಾದ್ಯಂತ ದೋಕ್ ಅನ್ನುವಂತಹ ಮರಗಳು ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತವೆ ಅನ್ನೋದು ಕೂಡ ಗೊತ್ತಿರಲಿ. ಅಂಡ್ ಈ ನ್ಯಾಷನಲ್ ಪಾರ್ಕ್ ಮೂಲಕ ಹರಿದು ಹೋಗುವಂತಹ ನದಿ ಬಂದು ರೂಪಾರೇಲ್ ನದಿ ಅಂತ ಕರಿತೀವಿ. ಇದು ಈ ಒಂದು ಏನೋ ರಾಷ್ಟ್ರೀಯ ಉದ್ಯಾನವನದ ಒಂದು ಜೀವಸೆಲೆಯಾಗಿ ಇಲ್ಲಿರುವಂತಹ ವನ್ಯಜೀವಿಗಳಿಗೆ ಒಂದು ನೀರಿನ ಒಂದು ಮೂಲವಾಗಿ ಇದು ವರ್ಕ್ ಆಗುತ್ತೆ. ಸೊ ಈ ಏನು ಸರೋವರ, ಈ ರಾಷ್ಟ್ರೀಯ ಟೈಗರ್ ರಿಸರ್ವ್ ಆಗಿರ್ಬೋದು ಅಥವಾ ರಾಷ್ಟ್ರೀಯ ಉದ್ಯಾನವನವಾಗಿರ್ಬೋದು, ಇದ್ರ ಮೂಲಕ ಹಾದು ಹೋಗುವಂತಹ ನದಿ ಯಾವುದು ಅಂತ ಅಂದ್ರೆ ರೂಪರೇಲ್ ರಿವರ್. ಅಂಡ್ ಇಲ್ಲೂ ಮುಖ್ಯವಾಗಿ ಬೆಳೆಯುವಂತಹ ಗಿಡ ಮರಗಳು ಯಾವ್ಯಾವು ಅಂತ ಬಂದಾಗ ಅವಾಗಲೇ ಹೇಳ್ದಾಗೆ ಈ ಒಂದು ಏನೋ ಹುಲಿ ಮೀಸಲು ಪ್ರದೇಶದಾದ್ಯಂತ ಹೆಚ್ಚು ಪ್ರಮಾಣದಲ್ಲಿ ದೋಕ್ ಮರಗಳು ಕಂಡು ಬರ್ತವೆ, ದೋಕ್ ಮರಗಳು ಬೆಳೆಯಲಾಗುತ್ತೆ ಅನ್ನೋದು ಗೊತ್ತಿರಲಿ. ಅದ್ರ ಜೊತೆಗೆ ಸಲಾರ್ ಆಗಿರ್ಬೋದು, ಕಡಾಯಿ ಅಥವಾ ಘೋಲ್, ಬೇರ್, ಆಲದ ಮರಗಳು, ಗುಗಲ್, ಬಿದಿರು, ಖೈರ್, ಅದುಸ್ತ ಅನ್ನುವಂತಹ ಉತ್ತರ ಭಾರತಕ್ಕೆ ಲೈಕ್ ನೇಟಿವ್ ಆಗಿರುವಂತಹ ಅದೆಷ್ಟೋ ಲೈಕ್ ಮರದ ಒಂದು ಪ್ರಭೇದಗಳು ಈ ಒಂದು ಸರಿಸ್ಕಾ ಹುಲಿ ಮೀಸಲು ಪ್ರದೇಶದಾದ್ಯಂತ ಬೆಳೆಯಲಾಗುತ್ತೆ ಅನ್ನೋಂಥದ್ದು ಗೊತ್ತಿರಲಿ. ಅದ್ರ ಜೊತೆಗೆ ಪ್ರಾಣಿಗಳಿಗೆ ಬಂದಾಗ ಚಿರತೆಗಳು, ಹುಲಿಗಳು, ಸಾಂಬಾರ್ ಅಥವಾ ಜಿಂಕೆಗಳು, ಚಿತ್ತಲ್ಲು, ನೀಲ್ಗಾಯಿ ಅಥವಾ ನಾಲ್ಕು ಕೊಂಬಿನ ಲೈಕ್ ಜಿಂಕೆ ಆಗಿರ್ಬೋದು, ಕಾಡಂದಿ ಆಗಿರ್ಬೋದು, ಕಾಡ್ಕರಡಿ ಆಗಿರ್ಬೋದು, ಇವೆಲ್ಲವೂ ಕೂಡ. ಅಂಡ್ 200ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ಈ ಒಂದು ಹುಲಿ ಮೀಸಲು ಪ್ರದೇಶ ಅಥವಾ ರಾಷ್ಟ್ರೀಯ ಉದ್ಯಾನವನದಲ್ಲಿ. ಅಂಡ್ ಇನ್ನೊಂದು ತುಂಬಾನೇ ಲೈಕ್ ಈ ಸರಿಸ್ಕಾ ಹುಲಿ ಮೀಸಲು ಪ್ರದೇಶ ಅನ್ನೋದು ತುಂಬಾನೇ ಇನ್ನೊಂದಕ್ಕೂ ಕೂಡ ಫೇಮಸ್ ಆಗಿದೆ. ಏನಕ್ಕೆ ಅಂತ ಅಂದಾಗ ಅತಿಯಾದ ಬೇಟೆಗಳು ಅಥವಾ ಆವಾಸ ಸ್ಥಾನದ ನಾಶಕ್ಕೋಸ್ಕರ 2004ರಲ್ಲಿ ಆ ಹುಲಿ ಸಂರಕ್ಷಣಾ ಪ್ರದೇಶದಲ್ಲಿ ಒಂದೇ ಒಂದು ಹುಲಿ ಕೂಡ ಕಂಡು ಬಂದಿರಲಿಲ್ಲ. ಅಷ್ಟು ಮಟ್ಟಿಗೆ ಅದು ಅಲ್ಲಿ ಪ್ರಾದೇಶಿಕವಾಗಿ ಅಳಿಯುವುದು ಹೊಂಟೋಗಿತ್ತು. ಬಟ್ 2008 ಮತ್ತು 10ರಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ NGOಗಳ ಒಂದು ಪ್ರಯತ್ನದಿಂದಾಗಿ ಅಲ್ಲ ಪಕ್ಕದಲ್ಲಿದ್ದಂತಹ ರಾಣಾ ತಂಬೂರ್ ರಾಷ್ಟ್ರೀಯ ಉದ್ಯಾನವನದಿಂದ ಹುಲಿಗಳನ್ನ ಸ್ಥಳಾಂತರ ಮಾಡಲಾಯಿತು, ರೀಅಲೋಕೇಟ್ ಮಾಡಲಾಯಿತು. ಈ ಒಂದಷ್ಟು ಸರಿಸ್ಕಾ ಹುಲಿ ಪ್ರದೇಶಕ್ಕೆ, ಮೀಸಲು ಪ್ರದೇಶಕ್ಕೆ ಕರೆದು ತರಲಾಯಿತು. ಆ ನಂತರದಲ್ಲಿ ಒಂದು ಸಕ್ಸಸ್ ಆಗಿ ಅರೌಂಡ್ ಈ ವರ್ಷ 2025ರ ಗಣತಿಯಂತೆ ಅರೌಂಡ್ 48ರಷ್ಟು ಹುಲಿಗಳು ಈಗ Sariska Tiger Reserve ಅಲ್ಲಿ ಕಂಡು ಬರ್ತವೆ. ಸೊ ಇದನ್ನ ಒನ್ ಆಫ್ the like ಏನು ಸಕ್ಸಸ್ಫುಲ್ ಆದಂತಹ ಯಶಸ್ವಿ ಒಂದು ಸಂರಕ್ಷಣಾ ಪ್ರಯತ್ನ ಅಂತಾನೆ ಪ್ರಪಂಚದಾದ್ಯಂತ ಇದನ್ನ ಕೊಂಡುಗಾಡಲಾಗುತ್ತೆ. ಅಂದ್ರೆ 2004ರಲ್ಲಿ ಒಂದೇ ಒಂದು ಹುಲಿ ಕೂಡ ಇಲ್ದಲೇ ಇದ್ದಂತಹ ಒಂದು ಹುಲಿ ಸಂರಕ್ಷಣಾ ಪ್ರದೇಶದಲ್ಲಿ 2025ರಲ್ಲಿ ಬರೋಬ್ಬರಿ 48 ಹುಲಿಗಳು ಕಂಡು ಬರ್ತವೆ ಅಂತ ಅಂದ್ರೆ ಅದೊಂದು ಲೈಕ್ ಕನ್ಸರ್ವೇಷನ್ಗೆ ಅಥವಾ ಒಂದು ಸಂರಕ್ಷಣೆಗೆ ಒಂದು ಲೈಕ್ ಅತಿ ದೊಡ್ಡ ಒಂದು ಯಶಸ್ಸು ಅಂತಾನೆ ನಾವು ಅದನ್ನ. ಇದಿಷ್ಟು ಸರಿಸ್ಕಾ ಹುಲಿ ಮೀಸಲು ಪ್ರದೇಶ ಅಥವಾ Sariska Tiger Reserve ಫಾರೆಸ್ಟ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮ್ಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.